ಬೂಮಿ ಕಡೆಗೆ
ಕುಂತೈತಿ, ಬೆಂಕಿಗೆ ತಂಡಿ ಹತ್ತೈತಿ, ಗಾಳಿ ಗರ್ಭ ಗಟ್ಟೈತಿ. ನೋಡಿ ಬನ್ನಿ ಬರುವಾಗ ಹಡದ ಕೂಸಿಗೆ ಹೆಸರು ಏನಿಡ್ಬೇಕ್ರಿ ಈಗ? ಹಾಗೆ ಹೋಟೆಲ್ ಕೂಸಿಗೆ ಹೆಸರು ಏನಿಡ್ಬೇಕ್ರಿ ಈಗ? ಹಾಗೆ
ಐದು ವರ್ಷದ ಹುಡುಗಿದ್ದ
ಹತ್ತು ವರ್ಷದ ಹುಡುಗಿನ ಬೇಡ್ದ, ನೂರು ವರ್ಷದ ಮಗ ನಡೆದ. ವಿಚಿತ್ರ ಐತ್ರಿ ಊರಾಗ, ಹೊರಗ ಹುಡಕ ಬ್ಯಾಡ ಹುಡಕ ನಿನ್ನ ಪಾಡಿಕ್ಯಾಗ. ಹಾಗೆ ಹೊರಗ ಹುಡಕ ಬ್ಯಾಡ ಹುಡಕ ನಿನ್ನ ಪಾಡಿಕ್ಯಾಗ. ಹಾಗೆ ತಂದೆ ಲಗ್ನ ಮಗ ಮಾಡ್ದ, ಮೊಮ್ಮಗನಿತ್ತ ನೋಡ್ತಿದ್ದ, ಮರಿ ಮಗ ಕಾಡ್ತಿದ್ದ. ಹನಿಕಾಕಿ ಕಿಂಡ್ಯಾಗ ಹಬ್ಯಾಂಗ ಬತ್ತ ಇವ್ರಾಯಿ ಕುಂಡ್ಯಾಗ.
ಹಾಗೆ
ಹಾಬ್ಯಾಂಗ ಬತ್ತ ಇವ್ರಾಯಿ ಕುಂಡ್ಯಾಗ. ಹಾಗೆ
ಅಂದೆ
ವಾಡಿ ಸೂಪರ್ ಸಿದ್ಧ ನಾಗೇಶ್ ಅವರು ಹೇಳ್ರಿ ಅದ ಆಯ್ನ ತಳ ಆಟಾಡುವಾಗ ಮುಸ್ಕಿನ ಗಚ್ಚಿ ಕೇಳ್ತಾನ ಗೈಬೇಶ ಹಿಂಗ. ಹಾಗೆ
ಮುದುಕಿನ ಗಚ್ಚಿ ಕೇಳ್ತಾನ ಗೈಬಿಷ ಹಿಂಗ.
ಹಾಗೆ
ಗಾಗಿಯ ಗಾಗೆ ಮುದುಕಿನ ಗಚ್ಚಿ ಕೇಳ್ತಾನ ಗೈಬಿಷ ಹಿಂಗ.
ಹಾಗೆ ಗಾಗಿಯ ಗಾಗೆ. ಆ
ಹಾ ಏನ್ ಮಾಡ್ಯಾರ ಇಲ್ಲೇ?
ಹೌದು. ಏನ್ ಮಾಡ್ಯಾರಿ?
ಸೊನ್ನದ ಊರಾಗ ತಾಯಿ ಜಾತ್ರೆ ಮಾಡ್ಯಾರ.
ಆಹಾ. ಹೌದು.
ಹೌದಿಲ್ಲ?
ಆಹಾ.
ಜಾತ್ರೆ ಅಟ್ಟ ಆಗಬಾರ್ದತ್ತೇಳಿ ಬೆಳತನ ಜಾಗರ್ನಾಗ್ಲಿ ಅಂತೇಳಿ ಹರದೇಶಿ ನಾಗೇಶ್ ಆಡಿ ಮ್ಯಾಳ ಕುಡ್ಸ್ಯಾರ ತಮ್ಮ.
ಜಾಗಿರ್ನೈ ಮಾಡ್ಬೇಕತ್ತಂದ ಹೌದು. ಹೌದು.
ಹೌದಿಲ್ಲ?
ಆಹಾ.
ಗಂಡ ಅಂದ್ರ ಜಗಳ ಹೆಂಗ ಆಗಬೇಕ?
ಗಂಧ ತೀಡ್ದಂಗ್ರಿ ಹೌದು.
ಆಗಿರ್ಬೇಕ. ಎಲ್ಲಾರ ನಾ ಹೇಸಿ ನೀ ಹೇಸಿ ಅಂದ್ರ
ಆಹಾ ಕೆಲಸನ ಇಲ್ಲ, ಹೌದು.
ಗಾಶ್ ಆಗುದಾಗದ. ಹೌದಿಲ್ಲ?
ಆಹಾ.
ಗುದ್ದಾಡಿ ಮೂರ್ ಮಳ ಕೌದಿ ಅವರು ಯಾವಾರ ಬೇಡ.
ಹೌದು.
ಹೌದಿಲ್ಲ?
ಆಹಾ.
ಯಾಕಂದ್ರ ಕಲಾವಿದರ ಊರಿಗೆ ಬಂದಿವಿ.
ಹೌದು.
ಹೌದಿಲ್ಲ?
ಆಹಾ.
ಆರ್ ಶಾಸ್ತ್ರ ಹದಿನೆಂಟು ಪುರಾಣ ಎಲ್ಲ ಓದದವ್ರದಾರ ಇಲ್ಲಿ ಹೌದಿಲ್ಲ?
ಇಪ್ಪತ್ತೆಂಟು ಆಗಮಗಳ ಗೊತ್ತಾರಲ್ಲ ಅವ್ರ ಅದಾರ್ರಿ. ಹೌದು.
ನಾನು ನೀನು ಬಂದಿಲ್ಲ ಕಾಲ್ ಸಿಗ್ಸೇವೆ ಹೊತ್ತೊಂಡು ತನ.
ಶಿಕ್ಷಾ ದೇವ ಆಹಾ.
ಆಹಾ ಬಾಳ ಬಿರ್ರಿ ಐತಿ.
ತಕ್ಕೊಂಡ್ ಹೋಗುದ ಇಬ್ರು ಕೂಡ.
ನಾನು ಒಬ್ಬ ಇಬ್ರು ಕೂಡ ತಕೊಂಡ್ ಹೋಗ್ಬೇಕಾಗೈತಿ.
ಹೌದು. ಆಹಾ.
ಹೌದಿಲ್ಲ?
ಹೌದು.
ನೀವೇನ್ ಕೇಳತ್ತೀರಿ?
ಏನಾಗೈತ್ರಿ?
ಭೂಮಿ ಕಡೆಗೆ ಕುಂತೈತಿ,
ಆಹಾ, ಬೆಂಕಿಗೆ ತಂಡಿ ಹತ್ತೈತಿ,
ಗಾಳಿ ಗರ್ಭ ಗಟ್ಟೈತಿ.
ನೋಡಿ ಬನ್ನಿ ಬರುವಾಗ
ಹಡದ ಕೂಸಿಗೆ ಹೆಸರು ಏನ್ ಇಡ್ಬೇಕ್ರಿ ಈಗ?
ಹೌದು.
ಹೌದಿಲ್ಲ?
ಆಹಾ.
ಯಾಕಂದ್ರ ಒಂಬತ್ತ ತಿಂಗಳದ ಒಂಬತ್ತ ದಿವಸ ತಗೊಂಡ ಹಡದಾಕಿ ಕೆವ್ವ ಹೌದಿಲ್ಲ?
ಹೌದು. ಆಹಾ. ಹೌದು.
ಹೆಂಗ ಹೆಸರು ಇಟ್ಕೊಂಡು ಬರ್ತಾಳ ನೋಡುನು.
ಬರ್ಲಿ.
ಹೌದಿಲ್ಲ?
ಹೌದು.
ಐದು ವರ್ಷದ ಹುಡುಗಿ ಇದ್ದ, ನೂರು ವರ್ಷದ ಮಗನ ಹಡದ.
ಹತ್ತು ವರ್ಷದ ಹುಡುಗಿನ ಬೇಡಿದ. ವಿಚಿತ್ರ ಐತ್ರಿ ಊರಾಗ.
ಹೊರಗ ಹುಡುಕ ಬೇಡ, ಹುಡುಕ ನಿಮ್ಮ ಪಡಿಕ್ಯಾಗ.
ಕಟ್ಟಿ.
ಹೌದಿಲ್ಲ?
ಹೌದ.
ಪಡಿಕಂದ್ರೆ ಯಾವ ಪಡಿಕತ್ತೀರಿ?
ಯಾವ್ದ್ರಿ?
ನೀ ಉಟ್ಕೊಂಡು ಬಂದಿಲ್ಲ ಆ ಪಡಿಕೆ ನಾನು ನಿನ್ನ ಕೇಳಕತ್ತಿಲ್ಲ.
ಆದ್ ನಿಮಗ್ ಕೊಳೆ ಮೇಗಿಲ್ಲ.
ಹೌದಿಲ್ಲ?
ಹೌದು.
ನಾ ಕೇಳ ಪಡಿಕಿನ ಬ್ಯಾರೆ ಐತಿ.
ಹೇಳ್ತಾರ್ರಿ ಒಂದೊಂದ ಬಿಡಿ ಬಿಡಿಸಿ.
ಹೇಳ್ತಾರಲ್ಲ.
ಹೌದು.
ಹೌದಿಲ್ಲ?
ಆಹಾ.
ತಂದೆ ಲಗ್ನ ಮಗ ಮಾಡಿದ, ಮರಿ ಮಗ ಕಾಡ್ತಿದ್ದ, ಹಾಪಿ ಹಂಗ ಬತ್ತೋ ಇವ್ರ ಈ ಕುಂಡ್ಯಾಗ.
ಮೊಮ್ಮಗನಿತ್ತ ನೋಡ್ತಿದ್ದ, ಹನಿಕಾಕಿ ಕಿಂಡ್ಯಾಗ. ಹೌದು.
ಹೌದಿಲ್ಲ?
ಆಹಾ.
ನೋಡು, ನನ್ನಲ್ಲಿ ಚಾಲು ಐತೆ, ನಿನ್ನಲ್ಲಿ ಚಾಲು ಐತೆ.
ಚಾಲೋ ಐತೆ.
ಹೌದಿಲ್ಲ?
ಹೌದು.
ಹೆಂಗ ಬದತ್ತೆ ಅನ್ನೋದು ಹೇಳ್ತಾರ.
ಹೇಳ್ತಾರ.
ಆಹಾ, ಅಂದೇವಾಡಿ ಸೂಪರ್ ಸಿದ್ಧ ಆಯಿನಾರ್ ತಳ ಅಡ್ಡಾಡುವಾಗ.
ಹೌದು. ನಾಗೇಶ್ ಅವರು ಹೇಳ್ರಿ ಎದ್ದ. ಮುದುಕನ ಗಚ್ಚಿ ಕೇಳ್ತಾನ ಗೈಬೇಶ ಹಿಂಗ.
ಹೌದಿಲ್ಲ?
ಆಹಾ.
ನಿಮ್ಮವ್ವ ಎಟ್ಟತ್ನಾಗ ದೊಡ್ಡಕ್ಕೆ ಆಗ್ಯಾಳ.
ಯಾವ ಟೈಮ್ದಾಗ ನೆರ್ತಾಳ?
ನಮ್ಮ ಅಪ್ಪ ಹನುಮಪ್ಪಗೆ ಯಾವಾಗ ಹೋಗಿ ಭೇಟಿಯಾಗಿ ಬಂದಾಳ?
ಆಹಾ, ಲಕ್ಕವನ ಎಲ್ಲಾರ ನಸಕ ನಾಲ್ಕಕ್ಕೆ ಹೋಗಿನಿ ಐದಕ್ಕೆ ಹೋಗಿನಿ ಅಂದ್ರೆ ಒಟ್ಟ ಬಿಡ ಹಾಕಿಲ್ಲ ನಿನ್ನ.
ಹೌದಿಲ್ಲ?
ಹೌದು.
ಹನುಮಪ್ಪಗ ಹೋಗ್ಬೇಕತ್ತ ಏನ್ ಸಂಬಂಧ ಐತಿ?
ಆಹಾ, ಏನ್ ಕೊಳೆ ಮ್ಯಾಗ ಹೋಗಿದ್ದಿ?
ಯಾವ ಕಾರಣಕ್ಕಾಗಿ ಹನುಮಪ್ಪನ ಗುಡಿಗೆ ಹೋಗ್ಯದಿ?
ಆಹಾ, ಹೇಳ್ತಾಳ ಒಂದೊಂದ.
ಹೌದಿಲ್ಲ? ಶಾಣ್ಯಾರ್ದಾರ ತಮ್ಮ, ಬಲ್ಲವ್ರು ಬಾಳದಾರ, ಒಂದೊಂದ ಆಗ್ಲಿ.
ಬಲ್ಲವರು ಬಾಳದಾರ. ಹೌದೇ. ಆ ಒಟ್ಟ ಬಿಡ್ಬೇಡ ಸಡ್ಲ.
ಹೌದಿಲ್ಲ?
ಹೌದೇ.
ಜಾತ್ರೆಗೆ ಬಂದಾಯ್ತು ನನ್ನ ಹಳೆಯ ಲವ್ವರ, ಜಾತ್ರೆಗೆ ಬಂದಾಯ್ತು ನನ್ನ ಹಳೆಯ ಲವ್ವರ, ಎಣಿಕೆ ವಯ್ಯಾರ ಹಾಕಳ ಲಂಗಡವನಿ ಪರ್ಕಾರ, ಎಣಿಕೆ ವಯ್ಯಾರ ಹಾಕಳ ಲಂಗಡವನಿ ಪರ್ಕಾರ. ಏ ಜಾತ್ರೆಗೆ ಬಂದಾಯ್ತು ನನ್ನ ಹಳೆಯ ಲವ್ವರ,
ಜಾತ್ರೆಗೆ ಬಂದಾಯ್ತು ನನ್ನ ಹಳಿ ಲವರ, ಏನಕ್ಕೆ ವಯ್ಯಾರ ಕೆಳ ಲಂಗಡೋಣಿ ಪರ್ಕಾರ, ಏನಕ್ಕೆ ವಯ್ಯಾರ ಕೆಳ ಲಂಗಡೋಣಿ ಪರ್ಕಾರ.
ಜಾತ್ರೆಗೆ ಬಂದಾಯ್ತು ನನ್ನ ಹಳೆಯ ಲವ್ವರ, ಜಾತ್ರೆಗೆ ಬಂದಾಯ್ತು ನನ್ನ ಹಳೆಯ ಲವ್ವರ, ಏನಿಗೆ ವಯ್ಯಾರ ಹಾಕಳ ಲಂಗಡವನಿ ಪರ್ಕಾರ, ಏನಿಗೆ ವಯ್ಯಾರ ಹಾಕಳ ಲಂಗಡವನಿ ಪರ್ಕಾರ. ಏ ಜಾತ್ರೆಗೆ ಬಂದಾಯ್ತು
ಹಳಿ ಲವರ, ಜಾತ್ರೆಗೆ ಬಂದಾಯ್ತು ನನ್ನ ಹಳಿಯ ಲವರ, ಏನಕ್ಕೆ ವಯ್ಯಾರ ಕೆಳ ಲಂಗಡೋಣಿ ಪರಕಾರ, ಏನಕ್ಕೆ ವಯ್ಯಾರ ಕೆಳ ಲಂಗಡೋಣಿ ಪರಕಾರ.
ಚೇಕೆ ಚೇಕೆ ಜಂಪರ ಹಾಕಳ ಹೂವಿನ ಪರ್ಕಾರ, ಚೇಕೆ ಚೇಕೆ ಜಂಪರ ಹಾಕಳ ಹೂವಿನ ಪರ್ಕಾರ, ಏನಿಗೆ ವಯ್ಯಾರ ಹಾಕಳ ಲಂಗಡವನಿ ಪರ್ಕಾರ, ಏನಿಗೆ ವಯ್ಯಾರ ಹಾಕಳ ಲಂಗಡವನಿ ಪರ್ಕಾರ. ಏ ಜಾತ್ರೆಗೆ ಬಂದಾಯ್ತು
ಹಳೆಯ ಲವರ, ಜಾತ್ರೆಗೆ ಬಂದಾಯ್ತು ನನ್ನ ಹಳೆಯ ಲವ್ವರ. ಏಣಿಕಿ ವಯ್ಯಾರ ಹಾಕ್ಯಳ ಲಂಗಡೋಣಿ ಪರಕಾರ. ಏಣಿಕಿ ವಯ್ಯಾರ ಹಾಕ್ಯಳ ಲಂಗಡೋಣಿ ಪರಕಾರ.
ಮಾವ ಮಾವನ ಬ್ಯಾಡ ಮಾವನ ಕರ್ಯಾವ ಅವಗಾಡ.
ಏ ಮಾವ ಮಾವನು ಬೇಡ
ಮಾವ ಮಾವನ ಬ್ಯಾಡ ಮಾವನ ಕರ್ಯಾವ ಅವಗಾಡ.
ಏನೇ
ಏನಕ್ಕೆ ವಯ್ಯಾರ ಹಾಕ್ಯಾಳ ಲಂಗಡವನಿ ಪರ್ಕಾರ. ಏನಕ್ಕೆ ವಯ್ಯಾರ ಹಾಕ್ಯಾಳ ಲಂಗಡವನಿ ಪರ್ಕಾರ.
ಏ ಜಾತ್ರೆಗೆ ಬಂದೈತು
ನನ್ನ ಹಳಿಯ ಲವ್ವರ ಜಾತ್ರೆಗೆ ಬಂದಾಯ್ತು ನನ್ನ ಹಳಿಯ ಲವ್ವರ. ಏಣಿಕಿ ವಯ್ಯಾರ ಹಾಕ್ಯಳ ಲಂಗಡೋಣಿ ಪರಕಾರ. ಏಣಿಕಿ ವಯ್ಯಾರ ಹಾಕ್ಯಳ ಲಂಗಡೋಣಿ ಪರಕಾರ.
ಆಹಾ ಹೌದಿಲ್ಲ, ಒಟ್ಟ ಹುಡುಗರು ಅವಗಾಡದಾವ್.
ಹೌದೇ? ಆಹಾ ಹೌದೇ?
ಹಾ ಹಾ ಯಾಕಂದ್ರ ಅವರು ಬಾಳ ಶಾನ್ಯಾರದಾರ, ಎಲ್ಲಾರು ಬಾಳ ಅದಾರ.
ಆಹಾ ಬಲ್ಲವರು ಬಾಳದಾರ ಅವರು. ಹೌದೇ?
ಹೌದಿಲ್ಲ?
ಆಹಾ
ನೋಡೋನು ಹೆಣ್ಮಕ್ಳ ಮೇಲೆ ಬಂದು ಸಡ್ಡು ಹಡಿರಿ ಅಂತ ಹೇಳ್ತಾರ ಅವ್ರು.
ಹೇಳಗ್ಯಾರ ಈಗ.
ನಿಮ್ಮವ್ರು ಯಾರು ಹೊಡೆದಾರು?
ಆಹಾ ಹೌದು.
ಹೌದಿಲ್ಲ? ಹಾ ಹಾ ಕೃಷ್ಣ ಏನ್ ಮಾಡ್ಯಾನ?
ಹೌದಾ? ಏನ್ ಮಾಡ್ಯಾನ್ರಿ?
ತಾಯಿ ಹೊಟ್ಟಾಗಿರ್ತಾನ ಸಡ್ಡು ಬಡದನ್ರಿ.
ಆಹಾ ಹೊಟ್ಟಾಗಿರ್ತ ಕಾರ್ಬಾರ್ ಮಾಡ್ಯಾನ.
ಹೌದಿಲ್ಲ? ಹಾ ಹಾ ನೀ ಕಡ್ಯಾಕ ಬಂದ ಪಾವರ್ ಮಾಡ್ಯದಿ.
ಹೌದೇ? ನೀವ್ ಹೊರಗ್ ಬಂದ್ ಮಾಡಿದನ್ ಯಾವಾರ ಎಲ್ಲ.
ಹೌದಿಲ್ಲ?
ಹೌದೇ?
ಒಟ್ಟ ನೋಡಿಲ್ಲಿ ಹಿಡ್ದು ಬಿಟ್ಟು ಹಿಡ್ದು ಬಿಟ್ಟು ಆದಿತ್ತು.
ಆಹಾ ಹೌದೇ?
ಆಹಾ ಶಾನ್ಯಾರ್ದಾರ ತಮ್ಮ, ಒಂದೊಂದ ಆಗ್ಲಿ.
ಆಹಾ ಹೌದೇ? ಒಟ್ಟ ಬಿಡ್ಬೇಡ ಸಡ್ಲ ಕಟ್ರಿ.
ಆಹಾ ಹಡಿ ಹೋಲೆ.